Chamundi Betta ಕ್ಕಾಗಿ ಸರ್ಕಾರ ರಾಜಮನೆತನ ಜಟಾಪಟಿ. Court ಬಾಗಿಲು ತಟ್ಟಿದ ಮತ್ತೊಂದು ಆಸ್ತಿ ವಿವಾದ. Chamundi Betta ರಾಜ್ಯಕ್ಕ ರಾಜರಿಗ? ನಮಸ್ಕಾರ ಸ್ನೇಹಿತರೆ, Mysuru ಇನ ಮಾಜಿ ರಾಜರು ಅಂದರೆ Wodeyar ವಂಶಸ್ಥರು ಮತ್ತು ರಾಜ್ಯ ಸರ್ಕಾರದ ನಡುವೆ ಮತ್ತೊಂದು ಆಸ್ತಿ ವಿವಾದ ಭುಗಿಲೆದ್ದಿದೆ. ಈ ಸಲ ಚಾಮುಂಡಿ ಬೆಟ್ಟದ ಓನರ್ ಯಾರು ಅನ್ನೋ ಕುರಿತು ತಿಕ್ಕಾಟ ಶುರುವಾಗಿದೆ. ಪ್ರಕರಣ Court ಮೆಟ್ಟಿಲೇರಿದೆ. ಸದ್ಯಕ್ಕೆ ರಾಜ್ಯ ಸರ್ಕಾರಕ್ಕೆ ಹಿನ್ನಡೆಯಾಗಿದ್ದು ಕಾನೂನು ಹೋರಾಟ ಮಾಡ್ತೀವಿ ಅಂತ Siddaramaiah ಹೇಳಿದ್ದಾರೆ ಮುಖ್ಯಮಂತ್ರಿ. ಹಾಗಿದ್ರೆ ನಿಜಕ್ಕೂ Chamundi Betta ಯಾರ್ದು? ರಾಜರಿಗೆ ಸೇರಿದ್ದ, ಪ್ರಜೆಗಳಿಗೆ ಅಂದರೆ ರಾಜ್ಯ ಸರ್ಕಾರಕ್ಕೆ ಸೇರಿದ್ದ? ಅಸಲಿಗೆ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದರೂ ಕೂಡ Chamundi Betta ವಿವಾದ ಬಗೆಹರಿದಿಲ್ಲ ಯಾಕೆ? ಬೇಬಿ ಬೆಟ್ಟ, ಬೆಂಗಳೂರು ಮೈದಾನದ ಬಳಿಕ Siddu ಸರ್ಕಾರ ಈ ವಿಚಾರವನ್ನ ಎತ್ತೋಕೆ ಏನ್ ಕಾರಣ? ಬನ್ನಿ, ಕರ್ನಾಟಕದಲ್ಲಿ ಹತ್ತಿರೋ ಹೊತ್ತಿರೋ ಮತ್ತೊಂದು ಆಸ್ತಿ ವಿವಾದದ ಬಗ್ಗೆ ಕ್ವಿಕ್ ಆಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. Chamundi Betta ಖಾಸಗಿ ಆಸ್ತಿ, Court ಅಲ್ಲಿ ಸ್ಟೇ ತಂದ ರಾಜಮನೆತನ. ಸ್ನೇಹಿತರೆ, Chamundi Betta ಎಲ್ರಿಗೂ ಗೊತ್ತು. ರಾಜ್ಯದ ಜನರಿಗೆ, ಹಳೆ Mysuru ಭಾಗದ ಜನರಿಗೆ ಪವಿತ್ರ ಪುಣ್ಯಕ್ಷೇತ್ರ. ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ, ಐತಿಹಾಸಿಕವಾಗಿ ಮಹತ್ವ ಇದೆ. ಈ ಬೆಟ್ಟ ಈಗ ರಾಜಮನೆತನದ ಆಸ್ತಿ, ಇದು ನಮ್ದು ಪ್ರೈವೇಟ್ ಜಾಗ ಇದು ಅಂತ ರಾಜವಂಶಸ್ಥರು ಕೋರ್ಟ್ಗೆ ಹೋಗಿ ಸ್ಟೇ ತಗೊಂಬಂದಿದ್ದಾರೆ. ಅದಕ್ಕೆ ಕಾರಣ ಇತ್ತೀಚೆಗೆ ರಾಜ್ಯ ಸರ್ಕಾರ ತಗೊಂಡ ಒಂದು ಕ್ರಮ ಏನು, ಚಾಮುಂಡಿ ಬೆಟ್ಟದ ಕ್ಷೇತ್ರ ಪ್ರಾಧಿಕಾರ ಅಂತ ರಚನೆ ಮಾಡಿ ಅದನ್ನು ವಿಧಾನಸಭೆಯಲ್ಲಿ ಅಂಗೀಕಾರ ಮಾಡಿಕೊಂಡಿದ್ರು. ಆ ಮೂಲಕ ದೇಗುಲದ ಮೇಲಿನ ಹಿಡಿತ ರಾಜ್ಯ ಸರ್ಕಾರಕ್ಕೆ ಮತ್ತಷ್ಟು ಬಿಗಿ ಆಗ್ತಾ ಇತ್ತು. ಆದರೆ ಈಗ ಈ ಪ್ರಾಧಿಕಾರವೇ ಅಸಾಂವಿಧಾನಿಕ. ಸರ್ಕಾರಕ್ಕೆ ಚಾಮುಂಡಿ ಬೆಟ್ಟದ ಮೇಲೆ ಯಾವುದೇ ಹಕ್ಕಿಲ್ಲ, ಇದು ನಮ್ಮ ಆಸ್ತಿ. ಈ ಪ್ರಾಧಿಕಾರ ರಚನೆ ಮಾಡೋ ಮೂಲಕ ಸರ್ಕಾರ ಬೆಟ್ಟವನ್ನು ನನ್ನದು ಅಂತ ಹೇಳ್ಕೊಳ್ಳೋಕೆ ಹೊರಟಿದೆ ಅಂತ Wodeyar ಕುಟುಂಬಸ್ಥರು ಕೋರ್ಟ್ಗೆ ಹೋಗಿದ್ದಾರೆ. ಕೋರ್ಟಲ್ಲಿ ಅವರಿಗೆ ಆರಂಭಿಕವಾಗಿ ಗೆಲುವು ಕೂಡ ಸಿಕ್ಕಿದೆ. ಚಾಮುಂಡಿ ದೇಗುಲ to ನಂದಿ Wodeyar ಆಸ್ತಿ ಪಟ್ಟಿಲಿ ಇರೋದೇನು? ರಾಜವಂಶಸ್ಥರ ಪ್ರಕಾರ ಚಾಮುಂಡಿ ಬೆಟ್ಟದಲ್ಲಿರೋ ಸಾಕಷ್ಟು ಆಸ್ತಿಗಳು ಕೂಡ ರಾಜಮನೆತನಕ್ಕೆ ಸೇರಿದ್ದು, ರಾಜೇಂದ್ರ ವಿಲಾಸ್ ಅರಮನೆ, ಪ್ರಸಿದ್ಧ ಚಾಮುಂಡೇಶ್ವರಿ ದೇವಸ್ಥಾನ, ಅದರ ಆಸುಪಾಸಿನ ಜಾಗ, ಅದಕ್ಕೆ ಹೊಂದಿಕೊಂಡಂತಿರೋ ಕಟ್ಟಡಗಳು, ಅಡಿಗೆ ಮನೆ, ಮಹಾಬಲೇಶ್ವರ ದೇವಸ್ಥಾನ, ನಾರಾಯಣ ಸ್ವಾಮಿ ದೇವಸ್ಥಾನ, ಜ್ವಾಲಾಮುಖಿ ದೇವಸ್ಥಾನ, ಏಳ್ನೂರನೇ ಮೆಟ್ಟಿಲಲ್ಲಿರೋ ನಂದಿ ದೇವರು, ಮೂರು ಪಂಪ್ ಹೌಸ್ಗಳು, ಲಲಿತಾದ್ರಿ ಕಾಟೇಜ್ ಎಲ್ಲ ರಾಜವಂಶಸ್ಥರದ್ದು. ಈ ಬೆಟ್ಟನೇ ನಮ್ದು ಅಂತ Pramoda Devi Wodeyar ಹೇಳಿದ್ದಾರೆ. ಅಲ್ಲದೆ ರಾಜ್ಯ ಸರ್ಕಾರ ಇದರಿಂದ ಈ ಕೂಡಲೇ ಹಿಂದೆ ಸರಿಬೇಕು. ಸ್ವಾತಂತ್ರ್ಯ ನಂತರ ಎಲ್ಲ ಸರ್ಕಾರಗಳು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ತೊಂದರೆ ಮಾಡ್ತಾ ಬರ್ತಾ ಇದ್ದಾರೆ. ನಾವು ಎಂಟೈರ್ ರಾಜ್ಯವನ್ನೇ ಬಿಟ್ಟು ಕೊಟ್ವಿ, ಅದ್ರ ಬಗ್ಗೆ ಮಾತ್ರ ಡಿಸ್ಕಸ್ ಮಾಡೋದು ಬೇಡ. ದೇಶದ ಕಾನೂನು ಎಲ್ರಿಗೂ ಒಂದೇ. ಆಸ್ತಿ ಕಳ್ಕೊಂಡ್ರೆ ಬೇರೆಯವರಿಗೆ ಪರಿಹಾರ ಸಿಗುತ್ತೆ, ಆದರೆ ನಮಗೆ ಪರಿಹಾರನೂ ಇಲ್ಲ, ಬದಲಿ ಆಸ್ತಿನೂ ಇಲ್ಲ. ನಮ್ಮ ವಿಚಾರದಲ್ಲಿ ಇದು ಪಾಲನೆ ಆಗ್ತಿಲ್ಲ ಅಂತ ಅವರು ಹೇಳಿದ್ದಾರೆ. ಹೀಗಾಗಿ Chamundi Betta ನಮ್ಮ ಆಸ್ತಿ ಅನ್ನೋದು ಅವರ ಕ್ಲೇಮ್. ಸ್ನೇಹಿತರೆ, ಇವೆಲ್ಲ ನಿಮಗೆ ಅರ್ಥ ಆಗಬೇಕು ಅಂದ್ರೆ ಸ್ವಲ್ಪ ಹಿಂದಕ್ಕೆ ಹೋಗಬೇಕು. ನಿಮಗೆ ಕೆಲ ತಿಂಗಳುಗಳ ಹಿಂದೆ ಬೆಂಗಳೂರು ಅರಮನೆ ಮೈದಾನದ ವಿವಾದ ನೆನಪಿರ್ಬೇಕಲ್ವಾ?
ಸೇಮ್ ಅದೇ ಥರದ ಪ್ರಾಬ್ಲಮ್ ಇದು. ಸ್ವಾತಂತ್ರ್ಯ ಬಂದ ಟೈಮ್ನಲ್ಲಿ ಭಾರತದ ಒಕ್ಕೂಟಕ್ಕೆ ಅಂದಿನ ರಾಜಮನೆತನಗಳು ಸೈನ್ ಹಾಕಿದಾಗ ಅವರಿಗೊಂದಷ್ಟು ಸೌಲಭ್ಯಗಳನ್ನು ಕೊಡಲಾಗಿತ್ತು. ಆಗಿನ ಕಾಲದ ಜನ ರಾಜಪ್ರಭುತ್ವವನ್ನು ಇಟ್ಕೊಂಡಿದ್ರು. ಸ್ವಾತಂತ್ರ್ಯ ಬಂದಾಗ ಜನ ನೀವು ಬೇಡ, ರಾಜರು ಬೇಡ ಅಂತ ಹೇಳಿ ಈ ದೇಶದ ಜನ ಡೆಮೋಕ್ರಸಿಯನ್ನು ತಗೊಂಡ್ರಲ್ಲ, ಆಗ ಇಷ್ಟು ವರ್ಷ ರಾಜ್ಯ ಆಳದವರಿಗೆ ಒಂಚೂರು ಒಂದಷ್ಟು ಪ್ರೈವೇಟ್ ಪ್ರಾಪರ್ಟಿಗಳನ್ನು ಅವರೇ ಇಟ್ಕೊಳ್ಳಿ ಅಂತ ಈ ದೇಶದ ಜನ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ರು. ಅಂದರೆ ಈ ದೇಶದಲ್ಲಿ ಸ್ವತಂತ್ರ ಭಾರತದಲ್ಲಿ ಬಂದ ಜನರ ಸರ್ಕಾರ ಬಂತಲ್ಲ, ರಾಜಪ್ರಭುತ್ವ ಹೋಗಿ ಜನರ ಪ್ರಭುತ್ವ ಬಂತಲ್ಲ, ಆ ಪ್ರಭುತ್ವ ಡಿಸೈಡ್ ಮಾಡಿತ್ತು. ಜೊತೆಗೆ ಪ್ರವಿ ಪರ್ಸಸ್ ಹೆಸರಲ್ಲಿ ರಾಜಮನೆತನಗಳಿಗೆ ಒಂದಷ್ಟು ಪರಿಹಾರದ ಹಣವನ್ನು ಕೂಡ ಕೊಡ್ತಾ ಇದ್ರು. ಆಮೇಲೆ ಏನಾಯಿತು, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇಂದಿರಾ ಗಾಂಧಿ ಟೈಮ್ನಲ್ಲಿ ಸಂವಿಧಾನಕ್ಕೆ ಇಪ್ಪತ್ತಾರನೇ ತಿದ್ದುಪಡಿ ತಂದು ಆ ವಿಶೇಷ ಭತ್ಯೆ ಕೊಡೋದನ್ನು ಕೂಡ ಬಂದ್ ಮಾಡಿದ್ರು. ಆದರೆ ರಾಜರ ಆಸ್ತಿ ಅಂತ ಹೇಳಲಾಗ್ತಾ ಇದ್ದ ಊರಿಗೂರು, ಜಿಲ್ಲೆಗೆ ಜಿಲ್ಲೆ ಒಂದು ರೀತಿ ಸಾವಿರಾರು ಕೋಟಿ ಬೆಲೆ ಬಾಳೋ ಲ್ಯಾಂಡ್ ಅದೆಲ್ಲ ಹಾಗೆಯೇ ಉಳ್ಕೊಳ್ತು. ರಾಜರಾಗಿದ್ದಾಗ ಹೇಗೆ ದುಡ್ಡು ಕೊಟ್ಟವ್ರು ಲ್ಯಾಂಡನ್ನೇನು ಪರ್ಚೇಸ್ ಮಾಡಿರ್ತಾರ? ಇಲ್ಲ, ಇದು ನಮ್ಮದು ಅಂತ ಮಾರ್ಕ್ ಮಾಡ್ಕೊಂಡಿರ್ತಾರೆ, ಅವ್ರ ಹೆಸರಿಗೆ ಮಾಡ್ಕೊಂಡಿರ್ತಾರೆ. ಆ ರೀತಿ ಅಪಾರ ಪ್ರಮಾಣದ ಆಸ್ತಿ ಬೆಂಗಳೂರಲ್ಲಿ, Mysuru ಲ್ಲಿ, ಸುತ್ತಮುತ್ತಲ ಪ್ರದೇಶಗಳಲ್ಲಿ ಸಾವಿರಾರು ಕೋಟಿ ಬೆಲೆ ಬಾಳುವ ಆಸ್ತಿ ಅದು ಹಾಗೆಯೇ ಉಳ್ಕೊಳ್ತು. ಅದರ ಪರಿಣಾಮ Wodeyar ಆಸ್ತಿ ವಿಚಾರದಲ್ಲಿ ರಾಜ್ಯ ಸರ್ಕಾರ ಮತ್ತು ರಾಜವಂಶಸ್ಥರ ನಡುವೆ ಗುದ್ದಾಟ ನಡೀತಾ ಇದೆ ದಶಕಗಳಿಂದ. ಈ ಹಿಂದೆ Mysuru ಅರಮನೆ ವಿಚಾರದಲ್ಲೂ ಕರ್ನಾಟಕ ಸರ್ಕಾರ ಈ ಪ್ರಯತ್ನ ಮಾಡಿತ್ತು. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಲ್ಯಾಂಡ್ ಸೀಲಿಂಗ್ ಆಕ್ಟ್ ತಂದು ಅರಮನೆಯ ಸುತ್ತಲಿನ ಜಾಗವನ್ನ ತನ್ನ ವಶಕ್ಕೆ ತಗೊಂಡಿತ್ತು. ಆಮೇಲೆ ಹೈಕೋರ್ಟ್ ರಾಜಮನೆತನ ಕೊಡಬೇಕು ಅಂತ ಹೇಳಿತ್ತು. ಆ ಬಳಿಕ ಕರ್ನಾಟಕ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕಿತ್ತು. Mysore Palace Acquisition Act in nineteen ninety eight ತಂದು Mysuru Palace ಅದರ ಸುತ್ತಲಿನ ಜಾಗವನ್ನ ಪಬ್ಲಿಕ್ ಆಸ್ತಿ, ಜನರ ಆಸ್ತಿ ಅಂತ ಘೋಷಣೆ ಮಾಡಿತು. ಈಗಲೂ Mysuru ಅರಮನೆಯ ವಿವಾದ ಕೋರ್ಟಲ್ಲೇ ಇದೆ. ಇನ್ನು ಬೆಂಗಳೂರು ಅರಮನೆ ಮೈದಾನದ ವಿವಾದದ ಬಗ್ಗೆ ನಾವು ಮುಂಚೆನೆ ವಿಸ್ತೃತವಾಗಿ ಮಾಹಿತಿಯನ್ನು ಕೊಟ್ಟಿದ್ವಿ. ಜೊತೆಗೆ ಬೇಬಿ ಬೆಟ್ಟದ ವಿಚಾರದಲ್ಲೂ ಸರ್ಕಾರ ಮತ್ತು ರಾಜವಂಶಸ್ಥರ ನಡುವೆ ವಿವಾದ ಇದೆ. ಬೇಬಿ ಬೆಟ್ಟ ಸುಮಾರು ಸಾವಿರದ ಆರುನೂರ ಇಪ್ಪತ್ಮೂರು ಎಕರೆಯಷ್ಟು ಭೂಭಾಗ ಹೊಂದಿದೆ. ಮಂಡ್ಯ ಜಿಲ್ಲೆಯಲ್ಲಿರೋ ಈ ಜಾಗದಲ್ಲಿ ಅತ್ಯಮೂಲ್ಯ ಸಸ್ಯ ಸಂಪತ್ತು, ಕೆಲ ಅಪರೂಪದ ಜೀವ ಸಂಪತ್ತು, ಖನಿಜ ಸಂಪತ್ತು ಕೂಡ ಇದೆ. ಸೊ ಇಲ್ಲಿ ಗಣಿಗಾರಿಕೆ ಮಾಡೋಕೆ ರಾಜ್ಯ ಸರ್ಕಾರ ಹಲವು ಸಲ ಮುಂದಾಗಿತ್ತು. ಟ್ರಯಲ್ ಬ್ಲಾಸ್ಟ್ ಕೂಡ ನಡೆಸಲಾಗಿತ್ತು. ಆದರೆ ಈ ಸಾವಿರಾರು ಎಕರೆ ಭೂಮಿ ಇದೆ, ಅದು ಕೂಡ ಸರ್ಕಾರದಲ್ಲ, ಅದು ಕೂಡ ನಮ್ಮದು ಪ್ರೈವೇಟ್ ಆಸ್ತಿ ಅಂತ Pramoda Devi Wodeyar ಹೇಳಿದ್ರು. ಈಗ ಅದರ ಮುಂದುವರೆದ ಭಾಗವಾಗಿ Chamundi Betta ಕೂಡ ಈಗ ಸೇರ್ಕೊಂಡಿದೆ, ಇಡೀ ಬೆಟ್ಟ ನಮ್ದು ಅಂತ ಹೇಳ್ತಿದ್ದಾರೆ. ಹಾಗಂತ ಇದು ಮೊದಲ ಬಾರಿ ಏನಲ್ಲ, ಎರಡು ಸಾವಿರದ ಒಂದರಲ್ಲಿ ಶ್ರೀಕಂಠದತ್ತ ನರಸಿಂಹರಾಜ Wodeyar ಬದುಕಿದ್ದಾಗಲೂ ಈ ರೀತಿ ಇಶ್ಯೂ ಆಗಿತ್ತು. ಚಾಮುಂಡಿ ಬೆಟ್ಟವನ್ನ ಮುಜರಾಯಿ ಇಲಾಖೆಗೆ ಒಳಪಡಿಸಿದಾಗ ಆ ಟೈಮ್ನಲ್ಲಿ Wodeyar ವಂಶಸ್ಥರು ಕೋರ್ಟ್ಗೆ ಹೋಗಿದ್ರು. ಆ ಪ್ರಕರಣ ಇನ್ನು Court ಅಂಗಳದಲ್ಲೇ ಇದೆ. ಸೊ ಅದೇ ಇತ್ಯರ್ಥ ಆಗಿಲ್ಲ. ಹಾಗಿರ್ಬೇಕಾದ್ರೆ ಈ ರೀತಿ ಕಾನೂನಿನ ಉಲ್ಲಂಘನೆ ಮಾಡ್ತಿದ್ದಾರೆ ಮತ್ತೆ ಸರ್ಕಾರದವರು ಅಂತ ರಾಜವಂಶಸ್ಥರು ಹೇಳ್ತಿದ್ದಾರೆ. Mysuru ಪ್ರಾಂತ್ಯ ಭಾರತ ಒಕ್ಕೂಟದಲ್ಲಿ ವಿಲೀನ ಆಗುವಾಗ Chamundi Betta ಕೂಡ ನಮ್ಮ ಖಾಸಗಿ ಆಸ್ತಿ ಆಗಿತ್ತು ಅಂತ ಹೇಳಿದ್ವಿ, ಅದಕ್ಕೆ ದಾಖಲೆ ಇದೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಕೇಂದ್ರ ಗೃಹ ಇಲಾಖೆ ಖಾಸಗಿ ಆಸ್ತಿಗಳು ರಾಜವಂಶಸ್ಥರಿಗೆ ಸೇರಿದ್ದು ಅಂತ ಕೂಡ ಹೇಳಿತ್ತು. ಅದಕ್ಕೆ ಸಂವಿಧಾನದ ಇಪ್ಪತ್ತಾರನೇ ತಿದ್ದುಪಡಿ ಅನ್ವಯ ಆಗಲ್ಲ ಅಂತ ಮೆಮೊ ಕಳಿಸಲಾಗಿತ್ತು. ಆವತ್ತಿನ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅದಕ್ಕೆ ಸೈನ್ ಕೂಡ ಹಾಕಿ ಅನುಮೋದಿಸಿದ್ದಾರೆ. ಹೀಗಾಗಿ Chamundi Betta ನಮ್ದು ಪ್ರೈವೇಟ್ ಇದು ಅಂತ ರಾಜವಂಶಸ್ಥರ ವಾದ.
ಜೊತೆಗೆ ದಶಕಗಳ ಹಿಂದೆ ಬೆಟ್ಟವನ್ನು ನಿರ್ವಹಣೆ ಮಾಡಿ ಅಂತಷ್ಟೇ ನಾವು ಸರ್ಕಾರಕ್ಕೆ ಪತ್ರ ಬರೆದಿದ್ವಿ, ಅದರಂತೆ ಬೆಟ್ಟವನ್ನು ಅವರು ಇಷ್ಟು ದಿನ ನಿರ್ವಹಣೆ ಮಾಡ್ತಾ ಇದ್ರು. ಸೊ ಇಲ್ಲಿ ನಿರ್ವಹಣೆಗೆ ಮಾತ್ರ ಕೊಟ್ಟಿರೋದು, ಮೇಂಟೆನೆನ್ಸ್ ಜವಾಬ್ದಾರಿ ಅಷ್ಟೇ ರಾಜ್ಯ ಸರ್ಕಾರದ್ದು, ಬೆಟ್ಟ ಅವ್ರದಲ್ಲ. ಆವತ್ತಿನ ಪರಿಸ್ಥಿತಿ ಕಾರಣಗಳು ಬೇರೆ ಇದ್ವು. ಈಗ ತೀರ್ಪು ನಮ್ಮ ಕಡೆಗೆ ಬಂದರೆ ದೇಗುಲ ನಿರ್ವಹಣೆಗೆ ನಾವೇ ರೆಡಿ ಇದ್ದೀವಿ, ನಾವೇ ಬೆಟ್ಟವನ್ನು ಮೇಂಟೈನ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಪ್ರಮೋದಾದೇವಿ. ಆದರೆ ಸರ್ಕಾರ ಮಾತ್ರ ಕಾನೂನು ಹೋರಾಟ ಮಾಡ್ತೀವಿ ನಾವು ಅಂತ ಹಿಂಟ್ ಕೊಡ್ತಾ ಇದ್ದಾರೆ. ಹಾಗಿದ್ರೆ ಭಕ್ತರ ಕಥೆ ಏನು ಸ್ನೇಹಿತರೆ? ಮುಂಚೆ ಅನಂತ ಪದ್ಮನಾಭ ದೇಗುಲ ವಿಚಾರದಲ್ಲಿ ಇದೇ ರೀತಿ ಹಕ್ಕುದಾರಿಕೆ ಪ್ರಶ್ನೆ ಬಂದಾಗ ದೇಗುಲ ನಿರ್ವಹಣೆ ಹಕ್ಕನ್ನ ಅಲ್ಲಿನ ತಿರುವಾಂಕೂರು ರಾಜಮನೆತನಕ್ಕೆ ಸುಪ್ರೀಂ Court ಕೊಟ್ಟಿತ್ತು. ಹಾಗೆ ನೋಡಿದ್ರೆ ದೊಡ್ಡಕೆರೆ ಮೈದಾನದ ವಿವಾದದಲ್ಲೂ Mysuru ರಾಜವಂಶಸ್ಥರ ಪರವಾಗಿನೇ ತೀರ್ಪು ಇದೆ. ಸೊ ಒಂದು ವೇಳೆ ರಾಜವಂಶಸ್ಥರಿಗೇನೆ ಇದು ಹೋದ್ರೆ ಅವರ ಖಾಸಗಿ ಸ್ವತ್ತಾಗುತ್ತೆ, ರಾಜ್ಯ ಸರ್ಕಾರಕ್ಕೆ ಹೋದ್ರೆ ಅದು ಪಬ್ಲಿಕ್ ಅಸೆಟ್ ಆಗುತ್ತೆ. ಆದ್ರೆ ಯಾರ ಅಸೆಟ್ ಆದ್ರೂ ಕೂಡ ತೀರ್ಪು ಏನು ಬಂದರೂ ಕೂಡ ಭಕ್ತರು ಹೋಗಿ ಬರೋದು, ಅಲ್ಲಿ ಪೂಜೆ ಸಲ್ಲಿಸೋದು, ಭಕ್ತಿ ಅರ್ಪಿಸೋದು, ಅದರಲ್ಲಿ ಯಾವುದೇ ರೀತಿ ಹಸ್ತಕ್ಷೇಪ ಅಥವಾ ಬದಲಾವಣೆ ಆಗೋ ಯಾವುದೇ ಸಾಧ್ಯತೆ ಕಾಣಿಸ್ತಾ ಇಲ್ಲ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.